ಹಾಲು ಒಕ್ಕೂಟದಲ್ಲಿ ಪ್ರಾಮಾಣಿಕ ವ್ಯಕ್ತಿಗೆ ಅವಕಾಶ ಸಿಗ್ತದೆ ಕಾಂಗ್ರೆಸ್ಸಿಂದ ಅಂತಕ್ಕಂಥ ಒಂದು ಸಂದೇಶವನ್ನು ನಮ್ಮ ಬ್ಲಾಕ್ ಕಾಂಗ್ರೆಸ್ ಪ್ರಸಾದ್ ಬಾಬು ಅವರ ಶ್ರೀಮತಿ ಮಹಾಲಕ್ಷ್ಮಿಯವರು ನಮಗೆ ನೀಡಿದ್ದಾರೆ. ಅನೇಕ ಪ್ರಶ್ನೆಗಳಿಗೆ ಕಾಂಗ್ರೆಸ್ಸಲ್ಲಿ ಇದು ಉತ್ತರ ಅಂತ ನಾನು ಕಾಣ್ತದೆ. ನೀವು ಮಾಧ್ಯಮದವರು ಕಳೆದ 2019ರಿಂದ ನಮ್ಮ ಕಾಂಗ್ರೆಸ್ಸಿನ ಎಲ್ಲ ಬೆಳವಣಿಗೆಗಳನ್ನು ಹತ್ತಿರದಿಂದ ನೋಡಿದ್ದೀರಿ. ಹಾಗಾಗಿ ನಾನು ಹೆಮ್ಮೆಯಿಂದ ಹೇಳ್ತೀನಿ, ಕೆ.ಎಚ್. ಮುನಿಯಪ್ಪನವರು 7 ಬಾರಿ ಈ ಭಾಗದಿಂದ ಸಂಸತ್ತಿಗೆ ಆಯ್ಕೆಯಾಗಿ ತನ್ನದೇ ಆದಂಥ ಛಾಪನ್ನು ಕಾಂಗ್ರೆಸ್ಸಲ್ಲಿ, ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ, ದೇಶದಲ್ಲಿ ಮೂಡಿಸಿದ್ದಾರೆ. ಅವರಿಲ್ಲದೆ ಕಾಂಗ್ರೆಸ್ಸನ್ನು ಕಟ್ತಕ್ಕಂಥ ಕೆಲಸ ಆಗೋದಿಲ್ಲ ಅಂತಕ್ಕಂಥದ್ದನ್ನು ಈಗ ನಮ್ಮ ಪ್ರಸಾದ್ ಬಾಬು ಅವರ ಶ್ರೀಮತಿ ಮಹಾಲಕ್ಷ್ಮಿಯವರು ಗೆಲುವಿನ ಮುಖಾಂತರ ಮತ್ತೊಮ್ಮೆ ಸಾಬೀತಾಗಿದೆ. ಹಾಗಾಗಿ ನಮಗೆ ಇನ್ನೂ ಕೂಡ ಹೆಚ್ಚಿನ ವಿಚಾರವನ್ನು ಹೇಳ್ತಕ್ಕಂಥದ್ದು ಇವತ್ತು ಸಂದರ್ಭದಲ್ಲಿ ಸರಿಯಲ್ಲ. ಹಾಗಾಗಿ ಈ ಸಂದರ್ಭದಲ್ಲೂ ಕೂಡ ಕೋಲಾರ ಜಿಲ್ಲಾ ಸಮಿತಿ ವತಿಯಿಂದ ನಮ್ಮೆಲ್ಲರ ನಾಯಕರ ಸಮ್ಮುಖದಲ್ಲಿ ನಮ್ಮ ಪ್ರಸಾದ್ ಬಾಬು ಶ್ರೀಮತಿ ಮಹಾಲಕ್ಷ್ಮಿ ಅವರ ವಿಜಯಕ್ಕೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಜಿಲ್ಲಾ ಸಮಿತಿ ವತಿಯಿಂದ ಕಾಂಗ್ರೆಸ್ಸಿಂದ ಗೆದ್ದಿರ್ತಕ್ಕಂಥ ಎಲ್ಲ ನಿರ್ದೇಶಕರಿಗೆ ಬೃಹದಾಕಾರದ ಒಂದು ದೊಡ್ಡ ಸನ್ಮಾನವನ್ನು ಏರ್ಪಾಟು ಮಾಡಬೇಕು ಅಂತ ಚರ್ಚೆ ಮಾಡಿದ್ದೀವಿ. ಆ ಚರ್ಚೆಯನ್ನು ಕೂಡ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರನ್ನೂ ಕರೆಸಿ ನಮ್ಮದೇ ಆದಂಥ ಒಂದು ರೀತಿಯಲ್ಲಿ ಅವರಿಗೆ ಸನ್ಮಾನವನ್ನು ಏರ್ಪಾಟು ಮಾಡ್ತೀವಿ. ವಿಜಯೋತ್ಸವದ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಇರಬೇಕು ಅಂತ ಮನವಿ. ಹಾಗಾಗಿ ಇವತ್ತಿನ 516ನೇ ಈಗ ಮುಂದಿನ ದಿನಗಳಲ್ಲಿ ನಾನು ಈಗಲೇ ಅದು ಮಾತಾಡಿದ್ರೆ ನಾಯಕರೆಲ್ಲರೂ ಸೇರಿ ಯಾವ ತೀರ್ಮಾನ ತಗೊಳ್ತಾರೆ, ಇದರಲ್ಲಿ ಒಬ್ಬರೇ ಭಾಗಿಯಾಗಿಲ್ಲ. ನಮ್ಮ ನಾಯಕರು ಕೆ.ಎಚ್. ಮುನಿಯಪ್ಪನವರು ಇದ್ದಾರೆ, ಸಿದ್ದರಾಮಣ್ಣವರು ಇದ್ದಾರೆ, ಡಿ.ಕೆ. ಸುರೇಶ್ ಕುಮಾರ್ ಇದ್ದಾರೆ, ಮತ್ತು ನಮ್ಮ ಉಸ್ತುವಾರಿಗಳಾದಂಥ ಬೈರತಿ ಸುರೇಶರು ಇದ್ದಾರೆ, ನಮ್ಮ ಮಾಧ್ಯಮ ಕಾರ್ಯದರ್ಶಿಗಳಾದಂಥ ಪ್ರಭಾಕರ್ ಅವರು ಇದ್ದಾರೆ. ಇದಕ್ಕೆಲ್ಲ ಸಾಕ್ಷಿಗಳಾಗಿದ್ದಾರೆ. ಈಗ ನಾನು ಅದನ್ನು ಪ್ರಶ್ನೆಯಾಗಿ ಉದ್ರೇಕದಕ್ಕೆ ತಗೊಂಡು ಹೋಗಲ್ಲ. ಒಟ್ಟಾರೆ ನಮಗೆ ಸಿಕ್ಕಿದ ಈ ಫಲವನ್ನು ಕಾಂಗ್ರೆಸ್ಸಿನ ಜನತೆಗೆ ಅರ್ಪಿಸಲು ನಾವು ಇಷ್ಟಪಡ್ತೀವಿ.
ಸರ್, ಆವಾಗಲೇ ಒಂದು ಹೇಳಿದ್ರಿ, ಕೆ.ಎಚ್. ಮುನಿಯಪ್ಪ ಅವರು ಇಲ್ಲ ಅಂದರೆ ಕೋಲಾರದಲ್ಲಿ ಈ ರಿಸಲ್ಟ್ ಬರ್ತಾ ಇರಲಿಲ್ಲ ಅಂತ.
ಅದು ಸಾಬೀತಾಗಿದೆ ಅಂತ.
ಅಂದರೆ ತಿರ್ಗಾ ಅವ್ರು ಸಕ್ರಿಯವಾಗಿ ಕೋಲಾರದಲ್ಲಿ ಇರಬೇಕು ಅಂತ ತಾವು ಹೇಳೋದ?
ಖಂಡಿತವಾಗ್ಲು.
ತಿರ್ಗಾ ಬರಬೇಕು ಕೋಲಾರ್ಗೆ ಅಂತ.
ಖಂಡಿತವಾಗ್ಲು. ಕೆ.ಎಚ್. ಮುನಿಯಪ್ಪನವರು ಈಗ ನಡೆದಿರ್ತಕ್ಕಂಥ ಎಲ್ಲ ಸಂದರ್ಭಗಳು ನೋಡಿದ್ದೀವಿ. ಯಾವ ಮಹನೀಯರಿಂದ ಕೋಲಾರ ಜಿಲ್ಲೆಯಲ್ಲಿ ಕಾಂಗ್ರೆಸ್ಸಿನ ಇದ್ದಿರ್ತಕ್ಕಂಥ ಈ ಒಂದು ಗೊಂದಲ, ಅಧಿಕಾರ ನಡೆಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಶಾಸಕರ ಮಧ್ಯೆ ನಡೀತಾ ಇರ್ತಕ್ಕಂಥ ಗೊಂದಲಗಳು ನಿವಾರಣೆ ಆಗ್ಬೇಕಾದ್ರೆ ಹಿರಿಯರು, ಅನುಭವಿಗಳು, ಈ ರಾಜ್ಯದ ಕಾಂಗ್ರೆಸ್ ಅನ್ನ ಮುನ್ನಡೆಸ್ತಕ್ಕಂಥ ಕೆ.ಎಚ್. ಮುನಿಯಪ್ಪನವರು ಈ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅನ್ನ ಸರಿಕಟ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥವ್ರು ಒಬ್ಬರೇ ಅಂತ ನಾವು ಅಂತ ಭಾವಿಸ್ತೀವಿ.
ಅಂದರೆ ಅವರು ಮತ್ತೆ ಈ ಸಂಸದರಾಗಬೇಕು ಅಂತೇಳಿ ಆಕಾಂಕ್ಷಿ ಇದೆ ಅಂತ ಚರ್ಚೆ ಆಗ್ತದೆ.
ನಾನು ಅವರ ಇಚ್ಛೆ
ಅಲ್ಲ, ರಾಷ್ಟ್ರ ರಾಜಕಾರಣಕ್ಕೆ ಮತ್ತೆ ಕೋಲಾರದಿಂದ ಸ್ಪರ್ಧೆ ಮಾಡಬೇಕು ಅನ್ನೋದು ಉದ್ದೇಶ ಇದೆ ಅಂತ.
ಈಗ ನಾನು ನಿಮ್ಗೆ ಇನ್ನೂ ಹತ್ತಿರದಿಂದ ಮಾತಾಡಬೇಕಾದ್ರೆ ದೇವನಹಳ್ಳಿ ಸ್ಪರ್ಧೆ ಮಾಡಬೇಕು ಅಂತ ಇದ್ದವರಲ್ಲ ಕೆ.ಎಚ್. ಮುನಿಯಪ್ಪನವರು.
ಇವತ್ತಿನ ಸಂದರ್ಭದಲ್ಲಿ ಅನೇಕ ಕಾರಣಗಳಿಂದ ಕೆ.ಎಚ್. ಮುನಿಯಪ್ಪನವರು ರಾಜ್ಯ ರಾಜಕಾರಣ ಮಾಡಬೇಕು ಅಂತ ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡಿ ದೇವರಲ್ಲಿ ಸ್ಪರ್ಧೆ ಮಾಡಿದ್ರು. ಸ್ಪರ್ಧೆ ಮಾಡಿ ಜನ ಅವಕಾಶ ಮಾಡಿಕೊಟ್ಟಿದ್ದಾರೆ. ಕ್ಷೇತ್ರವಲ್ಲದ ಕ್ಷೇತ್ರಕ್ಕೋಗಿ ಗೆದ್ದು ಅವರ ನಾಯಕತ್ವವನ್ನು ಅವರು ಸಾಬೀತು ಮಾಡಿದ್ದಾರೆ. ಹಾಗಾಗಿ ಮತ್ತೆ ಕೇಂದ್ರದಲ್ಲಿ, ರಾಜ್ಯದಲ್ಲಿ ಅವರ ನಾಯಕತ್ವವನ್ನು ಯಾವ ರೀತಿ ಬಳಸ್ಕೊಳ್ತಾರೆ ಅಂತಕ್ಕಂಥದ್ದು ಪಕ್ಷಕ್ಕೆ ಸಂಬಂಧಪಟ್ಟ, ಹೈಕಮಾಂಡ್ ಸಂಬಂಧಪಟ್ಟ ವಿಚಾರ. ಆದರೆ ಅವರ ಅನುಯಾಯಿಗಳಾಗಿ ನಾವು, ಅವರ ಫಾಲೋವರ್ಸ್ ಆಗಿ ನಾವು ಸದಾ ಅವರು ಕೋಲಾರ ಜಿಲ್ಲೆಯ ರಾಜಕಾರಣದಲ್ಲಿ ತಮ್ಮ ಹಿಡಿತವನ್ನ, ತಮ್ಮ ಇರ್ತಕ್ಕಂಥ ಅನುಭವವನ್ನು ಹಂಚಿ ಕಾಂಗ್ರೆಸ್ ಅನ್ನು ಮತ್ತೆ ಕಟ್ತಕ್ಕಂಥ ಕೆಲಸ ಸರಿಯಾದ ರೀತಿಯಲ್ಲಿ ನಡೆಸೋಂಥ ಕೆಲಸ ಆಗಲಿ ಅನ್ನೋ ಆಸೆ.